ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಹಟ್ಟಿ ಪಟ್ಟಣದಲ್ಲಿ ಇರುವಂತಹ ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಮಣ್ಣು ಕುಸಿದು ಕಾರ್ಮಿಕನೋರ್ವ ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ಹೌದು, ಕಂಪನಿಯ ಮಲ್ಲಪ್ಪ ಶಾಫ್ಟ್ನಲ್ಲಿ ಈ ಒಂದು ಘಟನೆ ಜರುಗಿದೆ. ಸಡಿಲ ಮಣ್ಣು ಕುಸಿತದ ಹಿನ್ನೆಲೆಯಲ್ಲಿ ಲಕ್ಷ್ಮಣ್ ಎಂಬ ಕಾರ್ಮಿಕ ಶಿಫ್ಟ್ನಲ್ಲಿ ಇರುವಂತಹ ಸಂದರ್ಭದಲ್ಲಿ ಮಣ್ಣಿನ ಅಡಿಯಲ್ಲಿ ಸಿಲುಕಿ ಗಂಭೀರ ಗಾಯಗಳಾಗಿವೆ. ಇನ್ನು ತಲೆ ಮತ್ತು ಕೈಕಾಲಿಗೆ ಏಟು ಬಿದ್ದಿದ್ದು, ಸ್ಥಳೀಯವಾಗಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಬೆಂಗಳೂರು ಆಸ್ಪತ್ರೆಗೆ ಅಧಿಕಾರಿಗಳು ಭೇಟಿ ನೀಡಿ ಕಾರ್ಮಿಕನ ಯೋಗಕ್ಷೇಮ ವಿಚಾರಿಸಿದ್ದು, ಹಟ್ಟಿ ಕಂಪನಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಈ ವೇಳೆ ಈ ಒಂದು ಘಟನೆ ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಈ ಪೈಪ್ ಲೈನ್ ಏನಿದೆಲ್ಲ ಸರ್, ಇದು ವಾಟರ್ ಲಿಫ್ಟ್ ಮಾಡ್ತೇವೆ.
Air pipe line, compressor pump. Machine water, drinking water, all we have.
But ಇಷ್ಟು ಡೆಪ್ತ್ ಬಂದು ಕೂಡ we are feeling very cold.
ಆಮೇಲೆ ನಮ್ಮ ವೆಂಟಿಲೇಷನ್ ಸಿಸ್ಟಮ್ ಸರ್, ಇದು ಸ್ಪ್ಲಿಟ್ ಅಂತ ಹೇಳ್ತೀವಿ. We are not fixed ventilation doors.
Okay, ಹಾಂ ಹಾಂ ಹಾಂ.